ನಾವು ಚಿತ್ರದುರ್ಗದಿಂದ ಮಾತಾಡ್ತಿರೋದು.
ಹೇಳಿ ಸರ್, ತಮ್ಮ ಹೆಸರು?
ಮಲ್ಲೇಶ್ ಅಂತ ಹೇಳಿ.
ಓಕೆ ಸರ್, ಹೇಳಿ ಸರ್.
ಸರ್, ನಿಮ್ದು ವಿಡಿಯೋ ನೋಡ್ತಾ ಇದ್ದೆ, ಇಲ್ಲಿ ನಾನು ಹೊಲದಲ್ಲಿದ್ದೆ ಕುರಿ ಹತ್ರ.
ಆಯಿತು ಸರ್, ಹೇಳಿ ಸರ್.
ಧರ್ಮಸ್ಥಳದವರು ಹೇಳ್ತಿರಲ್ಲ ಸರ್, ಇದು ಸತ್ತರೆ ಮನ್ನಾ ಆಗುತ್ತೆ ಸಾಲ ಅಂತ ಹೇಳಿದ್ರಲ್ಲ ಸರ್ ಅವರು.
ಹ್ಞೂ ಹ್ಞೂ
ಮತ್ತು ನಮ್ಮ ಅಣ್ಣ ತೀರೋದ್ರು ಸರ್, ಮತ್ತೆ ದುಡ್ಡು ಕಟ್ಸ್ಕೊಂಡ್ರಲ್ಲ ಸರ್, ಮತ್ತೆ ಮತ್ತೆ ಎಲ್ಲಿ ಮನ್ನಾ ಆಯ್ತು ಸರ್? ಮತ್ತೆ
ಹ್ಞೂ ಹೌದಾ? ಯಾವ ಸಂಘ ಅದು?
ಅವ್ರು ಆ ಥರ ನಿಮ್ಮ ಹತ್ರ ಒಬ್ರು ಯಾರೋ ಹೆಣ್ಮಕ್ಳು ಇಷ್ಟೊತ್ತನಾಗ ಮಾತಾಡಿದರು.
ಹಾಂ.
ಸರ್, ತೀರೋದ್ರೆ ನಾವು ಅದರಲ್ಲಿ ಹಣ ಅದು ಇನ್ಶೂರೆನ್ಸಲ್ಲಿ ಕಟ್ಟಂಗಿಲ್ಲ ಅಂತ ಹೇಳ್ತಾರೆ.
ಮನ್ನಾ ಆಗತ್ತೆ, ಹಣ ಕಟ್ಟಂಗಿಲ್ಲ. ಹಾಂ. ಹ್ಞೂ ಹ್ಞೂ
ನಾವು 50,000 ಸಾಲ ತೆಗೆದಿದ್ವಿ, 50,000 ಪೂರಾ ಕಟ್ಸ್ಕೊಂಡ್ರು ಸರ್ ನಮ್ಮ ಹತ್ರ.
ಹ್ಞೂ
ಅವ್ರು ಹೇಳೋದು ನೋಡಿ ಸುಳ್ಳು ಮಾಹಿತಿ ಹಂಗೆ ಹೇಳ್ತಾರೆ. ನಿಮ್ಮ ಹತ್ರ ಹೆಣ್ಮಕ್ಳು ಮಾತಾಡಿದ್ರೆ ಅವರು ಇಲ್ಲ ಎಲ್ಲ ಮನ್ನಾ ಆಗಿಬಿಡುತ್ತೆ ಸತ್ತು ಬಿಟ್ಟರೆ.
ಹ್ಞೂ ಸುಳ್ಳಾದರೆ ದಾಖಲೆಗಳು ಕೊಡಿ. ಸುಳ್ಳಾದರೆ ದಾಖಲೆಗಳು ಕೊಡಿ. ದಾಖಲೆ ಇಟ್ಕೊಂಡು ಮಾತಾಡೋಲ್ಲ ಅಂದ್ರೆ ಕೋರ್ಟ್ಗೆ ಇಳೋಣ, ಸ್ಟೇಷನ್ಗೆ ಬರಲಿ ಅವರು, ಅಲ್ಲೇ ಬಂದು ಲೆಕ್ಕ ಕೊಡಲಿ.
ಅಲ್ಲ, ನಿಮ್ಮ ಹತ್ರ ಹೇಳ್ತಾರೆ ಸರ್, ಅದಕ್ಕೆ ನಾನು ಈ ವಿಡಿಯೋ ನೋಡ್ತಾ ಇದ್ದೆ, ಅದಕ್ಕೆ ನಾನು ಮಾಡಿದ್ದು.
ಹಾಂ ಹಾಂ ಹಾಂ
ಆಮೇಲೆ ಹೇಳ್ತಾರೆ ಇನ್ಶೂರೆನ್ಸ್, ಆಮೇಲೆ ಬುಕ್ ತಗೊಂಡ್ರೆ ಅಂತ ಹೇಳ್ತಾರೆ, ಬುಕ್ಕಿಗೂ ದುಡ್ಡು ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ತಿಂಗಳ ಇದು ನಿರ್ವಹಣೆ ಬುಕ್ ಅಂತ ಅಂತೀವಲ್ಲ ಸರ್ ಅವನ್ನ,
ಹ್ಞೂ ಹ್ಞೂ
ಅವಕ್ಕೂ ದುಡ್ಡು ಕಟ್ಟಾಗುತ್ತೆ. ಈಗ 11 ವರ್ಷದಿಂದ ನಾವು ಸಂಘದಲ್ಲಿ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯವರು ಇದ್ದಾರೆ, ನಾವು ಇದ್ದೀವಿ ಸಂಘದಲ್ಲಿ.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರು ಹೇಳೋದು ನೋಡಿ ಸುಳ್ಳು ಮಾಹಿತಿ ಹೇಳ್ತಾರೆ. ಈಗ ನಿಮ್ಮ ಕೂಟಿ ಹೇಳಿದ್ಕಾಗಿ ನಾವು ಈಗ ಫೋನ್ ಮಾಡಿದ್ದು.
ಹ್ಞೂ ಹ್ಞೂ
ಈಗ ನಾವು ದುಡ್ಡನ್ನು ಕಟ್ಟಿದ್ದೀವಿ, ಅದು ಹೇಳ್ತಾರೆ ಇಲ್ಲ ನಾವು ದುಡ್ಡು ವಾಪಸ್ ಬರುತ್ತೆ ಇನ್ಶೂರೆನ್ಸ್ ದುಡ್ಡು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು LIC bond ಮಾಡಿಸಿದ್ರೆ ನಮ್ಗೆ ಬಾಂಡೇ ಕೊಟ್ಟಿಲ್ಲ,
ಓಕೆ, ಅದನ್ನು ಕೇಳಿ.
ಆ ನಂಬರು ಕೊಟ್ಟಿಲ್ಲ.
ಕೇಳಲಿಲ್ಲ ಅಂತಂದರೆ ನೀವು ನೆಕ್ಸ್ಟು ದುಡ್ಡು ಕಟ್ಟಬೇಡಿ, ಸ್ಟಾಪ್ ಮಾಡಿ.
ಹಾಂ,
ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೇಳಿ.
ಕಟ್ಟಿಲ್ಲ ಸರ್. ಈ 3 ವಾರ ಕಟ್ಟಿಲ್ಲ ಸರ್,
ಹ್ಞೂ
ಈ 3 ವಾರ ಕಟ್ಟಿಲ್ಲ ಸರ್.
ಕಟ್ಟಬೇಡಿ. ಅವರು ಕೋರ್ಟಿಗೆ ಬರಲಿಲ್ಲ, ಸ್ಟೇಷನ್ಗೆ ಬರಲಿ. ಒಂದು ಕೆಲಸ ಮಾಡಿ, ನಿಮ್ಗೆ ಏನೇನು ಪಕ್ಕ ಲೆಕ್ಕ ಕೊಟ್ಟಿಲ್ಲ ವಿತ್ ಡಾಕ್ಯುಮೆಂಟ್ ಸಮೇತ ಅದನ್ನು ಕೊಡೋಕೆ ಹೇಳಿ, ಕಂಡೀಷನ್ ಹಾಕಿ, ಸರಿನಾ?
ಹಾಂ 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 ಹಾಂ
ಅವ್ರು ಕೊಡಲಿಲ್ಲ ಅಂದರೆ ಕಟ್ಬೇಡಿ, ನಾನೇ ಹೇಳ್ತಾ ಇದ್ದೀನಿ.
ಹಾಂ
ಅವ್ರ ಕಡೆಯವ್ರು ಕಾಲ್ ಮಾಡಿದ್ರೆ ನಾನು ನಿಮ್ಮ ನಂಬರ್ ಕೊಡ್ತೀನಿ.
ಹಾಂ
ಯಾರ್ಯಾರು ನಾವು ಪ್ರಾಮಾಣಿಕರು, ನಾವು ಸೂಪರು, 100% ಸತ್ಯ ಇದೆ, ಧರ್ಮಸ್ಥಳ ಸಂಘ ಮೋಸ ಇಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೂ ನಿಮ್ಮ ನಂಬರ್ ಕೊಡ್ತೀನಿ, ನೇರವಾಗಿ ಮಾತಾಡಿ.
ಹಾಂ ಹಾಂ. ನಾನು ಸರ್ ಅವ್ರು ಹೇಳಿದ್ ಈಗ ನಾನು ಹೆಣ್ಮಕ್ಳು ಮಾತಾಡ್ತಿದ್ರೆ ನಿಮ್ಮ ಹತ್ರ ಇಷ್ಟೊತ್ತು ತನಕ ನೋಡ್ತಾ ಇದ್ದೇನೆ ಮೊಬೈಲ್ನಲ್ಲಿ.
ಹ್ಞೂ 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 ಹ್ಞೂ
ಏ ಇಲ್ಲ ಸರ್, ನಾವು ಇನ್ಶೂರೆನ್ಸ್ ಕೊಟ್ಟು ಕಟ್ಟಿದ್ರೆ ಅದು ಸತ್ತ ಮೇಲೆ ಕ್ಲಿಯರ್ ಆಗುತ್ತೆ, ಅವ್ರ ದುಡ್ಡು ಸಾಲ ಮನ್ನಾ ಆಗುತ್ತೆ ಅಂತ ಹೇಳಿದ್ರಲ್ಲ, ಮತ್ತೆ ನಮ್ಮ ಅಣ್ಣ ತೀರೋದ್ನಲ್ಲ, ಮತ್ತೆ ಸಾಲ ಎಲ್ಲಿ ಮನ್ನಾ ಆಯ್ತು?
ಹ್ಞೂ ಹ್ಞೂ ಮತ್ತು ನಿಮ್ಮ ಅಣ್ಣ ತೀರೋಗಿದ್ದಕ್ಕೆ ಸಾಲ ಮನ್ನಾಗೋದಕ್ಕೆ ನಿಮ್ಮ ಹತ್ರ ಏನಾದರೂ ಒಂದು ಸ್ಲಿಪ್ ತೋರಿಸ್ಬೇಕಲ್ಲ ಅವರು, ನಮ್ಮ ಅಣ್ಣ ಈ ಥರ ಇದು ಮಾಡ್ತಿದ್ದ, ಬಾಂಡ್ ಮಾಡ್ತಿದ್ದ, ಇದನ್ನು ಕ್ಲಿಯರ್ ಮಾಡಿ ಅಂತ ಹೇಳಬೇಕಲ್ವ ನೀವು?
ಸಾಲ ಕೊಡ್ಬೇಕಾದ್ರೆ ಹೇಳಿದ್ರು ಸರ್ ಅವರು, ಮತ್ತೆ ಈಗ ಇದಕ್ಕೆ ಇನ್ಶೂರೆನ್ಸ್ ಇರುತ್ತೆ, ಅದು ಕಟ್ ಮಾಡ್ಕೊಂತೀವಿ ನಾವು, ಡೆತ್ ಆದರೆ ಯಾರೇ ಡೆತ್ ಆಗಲಿ ಅದು ಕಟ್ಟಂಗಿಲ್ಲ ಅಂತ ಹೇಳಿದರು.
ಹ್ಞೂ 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 ಆಯಿತು, ಈಗ ನೀವು ಕೇಳಬೇಕಲ್ವಾ?
ಈಗಾಗಲೇ ಹೆಚ್ಚು ಕಮ್ಮಿ ಸರ್ 5 ವರ್ಷ ಆಯ್ತು. ಈಗ 5 ವರ್ಷ ಆಯ್ತು ಸರ್ ನಮ್ಮ ಅಣ್ಣ ತೀರೋಗಿ, ಆವಾಗಲೇ ಎಲ್ಲ ಕ್ಲಿಯರ್ ಮಾಡಿದ್ವಿ ನಾವು. ಈಗ 11 ವರ್ಷದಿಂದ ನಾವು ಚೀಟಿಗೆ ಇದ್ದೀವಿ ನಾವು.
ಓಕೆ, ಅಲ್ಲಪ್ಪ, ಅಣ್ಣ ತೀರೋಗಿ ಎಷ್ಟು ವರ್ಷ ಆಯಿತು?
ನಮ್ಮ ಮನೆಯವರು ಇದ್ದಾರೆ, ನಾವು ಇದ್ದೀವಿ. ನಾವು ನಮ್ಮ ಮನೆಯವರು 20 ರೂಪಾಯಿ ಕಟ್ತಾರೆ, ನಾವು 20 ರೂಪಾಯಿ ಕಟ್ತೀವಿ.
ಅಲ್ಲ ಆಯಿತು, ಇನ್ನು ನಿಮ್ಮ ಅಣ್ಣ ತೀರೋಗಿ ಎಷ್ಟು ವರ್ಷ ಆಯಿತು?
ಈಗಾಗಲೇ 4 ವರ್ಷ ಆಯ್ತು ಸರ್.
4 ವರ್ಷದಲ್ಲಿ ಅವರು ಇನ್ಶೂರೆನ್ಸ್ ಬಾಂಡ್ ಎಲ್ಲ ಕಟ್ತಾ ಇದ್ರು ಅವರು, PRK bond ಅದು ಇದೇನೆಲ್ಲನೂ
ಎಲ್ಲ ಕಟ್ತಿದ್ವಿ ಸರ್.
ಎಲ್ಲ ಕಟ್ಟಿದ್ರೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ?
ನಮ್ಮ ಹತ್ರ ಅಂದರೆ ಅವರು ಏನು ಹೇಳಿದ್ರು ಅಂದರೆ ಈಗ ಕಟ್ಟಬೇಕು ಅಂತ ಹೇಳಿದ್ರು. ಇಲ್ಲಪ್ಪ ಅದು ಏನಾಗೈತೆ ಅಂದರೆ ನಾಮಿನಿ ಅದು ಬೇರೆ ಕೊಟ್ಬಿಟ್ಟವ್ರೆ,
ಹಾಂ.
ಬರಿಬೇಕಾದ್ರೆ ಬೇರೆ ಕೊಟ್ಟ ಅಲ್ಲ ಸರ್. ಈಗ ಈ ಹೆಂಡ್ತಿ ಕೊಡ್ತಾರ, ನಾಮಿನಿ ಬೇರೆ ಕೊಡ್ತಾರ.
ಹ್ಞೂ, ಹೆಂಡತಿ ಕೊಡಬೇಕು, ಇಲ್ಲ ಮನೆ ಯಾರು ನಾಮಿನಿ ಯಾರು ಮಾಡ್ತಾರೋ ಅವ್ನು ಮಾಡಬೇಕು.
ಹೆಂಡ್ತಿ ನನಗೆ ಕೊಡ್ತಾರ ನಾಮಿನಿನ,
ನೀವು ಸೈನ್ ಹಾಕಿದ್ರಾ ಅಲ್ಲಿಗೆ?
ಯಾರು ಅಣ್ಣಂದು ತಮ್ಮಗೆ ಕೊಡ್ತಾರೆ ಸರ್ ಮನೇಲಿ ಬಿಟ್ಟು.
ಹೌದಾ, ನೀವು ಸೈನ್ ಹಾಕಿದ್ರಾ?
ಇಲ್ಲ ಸರ್, ನಾವು ಹಾಕಿಲ್ಲ ಹಂಗಂತ ಹೇಳ್ತಾರೆ ಅವರು.
ಓಕೆ.
ಬರೇ ಸುಳ್ಳು ಮಾಹಿತಿ ಸರ್ ಅವ್ರು ಹೇಳೋದು ಅವರು.
ಮತ್ತೆ ನನಗೆ ಇವತ್ತೊಬ್ಬರು ಫೋನ್ ಮಾಡಿದ್ರು ಇವರೇ, ಸರ್ ಧರ್ಮಸ್ಥಳದ ಸಂಘದಲ್ಲಿ ಒಂದು ಮೋಸ ಇಲ್ಲ, ಒಂದು ಮೋಸ ಇಲ್ಲ ಅಂತ ಹೇಳಿದ್ರು.
ಹಾಂ,
27 ನಿಮಿಷ ನನ್ನ ಹತ್ರ ಚರ್ಚೆ ಮಾಡಿದ್ರು.
ಈಗ ಸರ್ ನಮ್ಮ ಮೊಬೈಲಲ್ಲಿ ನೋಡಿ ಕುರಿಯಿಟ್ಟಿದ್ದಾಗ ಅದಕ್ಕೆ ನಿಮ್ಗೆ ಕಾಲ್ ಮಾಡಿದ್ದು ನಾವು.
ಆಯಿತು, ಅವ್ರಿಗೆ ನಿಮ್ಮ ನಂಬರ್ ಕೊಡ್ತೀನಿ. ನಿಮ್ಮ ದುಡ್ಡು ವಾಪಸ್ ಬರುತ್ತೋ ಬರುತ್ತೋ ಗೊತ್ತಿಲ್ಲ, ಕೇಳ್ಕೊಂಡು ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ ಸರ್ ಅದನ್ನು.
ಹಾಂ ಹಾಂ, ಅದು ಒಟ್ಟು ದುಡ್ಡು ಒಟ್ಟು 50,000 ಕಟ್ಟಿದ್ವಿ ನಾವು, ಸಾಲನೂ ಕಟ್ಟಿದ್ದೀವಿ.
ಹಾಂ
ಈಗ ನಾವು ತಿರ್ಗಾ ಲೋನ್ ತೆಗೆದಿದ್ದೀವಿ, ಈ 3 ವಾರ ಕಟ್ಟಿಲ್ಲ.
ಹಾಂ ಹಾಂ, ಏನಂತಿದ್ದಾರೆ ಈಗ?
ಈಗ 11 ವರ್ಷದಿಂದ ಕಟ್ಟಿದ್ವಿ ಸರ್, 1 ವರ್ಷ 2 ವರ್ಷ ಅಲ್ಲ.
ಓಕೆ, 3 ವಾರ ಕಟ್ಟಿಲ್ವಲ್ಲ, ಏನಂತ ಇದ್ದಾರೆ?
ಅವ್ರು ಬಂದಿಲ್ಲ ಸರ್ ಮನೆ ಹತ್ರ. ಅವರು ಇವ್ರು ಬಂದು ಒಬ್ರು ಬಂದಿದ್ರು ಹಿರಿಯೂರಿಂದನ, ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರು.
ಹ್ಞೂ, ಈಗ ಯಾಕೆ ಬಂದಿಲ್ಲ ಅವರು?
ನಾವು ಹೇಳಿದ್ರು ನಾವು ಕಟ್ಟಲ್ಲ, ನಮ್ದು ದುಡ್ಡಿದಾಗ ಎಲ್ಲ ಕಟ್ಟಿ ಕ್ಲೋಸ್ ಮಾಡ್ತೀವಿ ಅಂದ್ವಿ.
ಹ್ಞೂ
ಅವ್ರು ಯಾರೂ ಮಾತಾಡಲಿಲ್ಲ.
ಹ್ಞೂ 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 ಇವಾಗ ಏನು ಹೇಳ್ತಾ ಇದ್ದಾರೆ ಅವರು?
ಬಂದೇ ಇಲ್ಲ ಸರ್, 3 ವಾರದಿಂದ ಬಂದೇ ಇಲ್ಲ. ಈ ವಾರನೂ ಬುಧವಾರ, ಪ್ರತಿ ಬುಧವಾರ ಕಟ್ಟಿದ್ವಿ, ಈ ವಾರನೂ ಬಂದಿಲ್ಲ.
ಅಲ್ಲ, ಆಯಿತು, ಡೀಟೇಲ್ಸ್ ಇದೆ, ನೀವು ಕೊಡೋಕ್ಕೆ ಹೋಗ್ಬೇಡಿ, ಸರಿನಾ?
ಇಲ್ಲ ಸರ್, ಕಟ್ಟಿಲ್ಲ ಸರ್.
ಸರಿ, ಆಯಿತು. ಏನಾರು ಇದ್ದರೆ ನಂಗೊಂದು ಕಾಲ್ ಮಾಡಿ.
ಆಯ್ತು ಸರ್, ಆಯ್ತು ಸರ್, ನಮಸ್ತೆ ಸರ್.
ಹ್ಞೂ, ಓಕೆ. ಯಾವ್ದಾರು ರೆಕಾರ್ಡ್ ಮಾಡ್ಕೊಂಡು ನನಗೆ ಕಾಲ್ ಮಾಡಿ. ನಿಮ್ಗೆ ಆಡಿಯೋ ವಿಡಿಯೋ ರೆಕಾರ್ಡ್ ಸಾಕ್ಷಿ ಇದ್ದರೆ ಮಾತ್ರ ನಾನು ಮಾಡ್ಲಿಕ್ಕೆ ಸಾಧ್ಯ, ಓಕೆನಾ?
ಹ್ಞೂ ಆಯ್ತು. ಇಲ್ಲ ಸರ್, ನಾವು ಅವ್ರು ಏನು ನಮ್ಗೆ ಟೆನ್ಷನ್ ಕೊಟ್ಟಿಲ್ಲ, ನಾವು ಏನು ರೆಕಾರ್ಡ್ ಮಾಡಿಲ್ಲ ಸರ್.
ಮಾಡಿದ್ದೀರಾ?
ಅವ್ರೇನು ಮಾತಾಡಿಲ್ಲ ಸರ್. ಅವ್ರು ಏನು ಮಾತಾಡಿದ್ರೆ ಸುಮ್ಮ ಸುಮ್ಮನೆ ಹೆಂಗೆ ಮಾಡಕ್ಕೆ ಬರುತ್ತೆ ಸರ್?
ಹ್ಞೂ,
ನಾವು ಕಟ್ಟಲ್ಲ ಅಂತ ಅಂದ್ವಿ, ಅವ್ರು ಏನು ಮಾತಾಡಿಲ್ಲ ಸರ್, ಅದೇ ಹೋದ್ರು ಸರ್ ಅವರು.
ಆಯಿತು. ನಿಮ್ಮ ಹೆಸರು?
ನಾನು ಮಾಡ್ದಲ್ಲ ಸರ್ ನಿಮ್ಗೆ, ಅದೇ ಅವ್ರು ಹೇಳಿದ್ರಲ್ಲ ಹಿಂಗೆ ಡೆತ್ ಆದರೆ ದುಡ್ಡು ಕಟ್ಟಂಗಿಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ನಾನು ಮಾಡಿದ್ದಷ್ಟೇ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಬುಕ್ ತಗೊಂಬೇಕು, ಬುಕ್ ನಾವು ಈಗಲೂ ತಗೊಂತ ಇದೀವಿ, ಅದು ಬುಕ್ ದುಡ್ಡು ಕಟ್ಟಾಗುತ್ತೆ. ಆಮೇಲೆ ಹಾಸ್ಪಿಟ್ಲ್ಗೆ ಅಥವಾ ಹಾಸ್ಪಿಟ್ಲ್ದು ಹೋದರೆ ಅಲ್ಲಿ ನಡೀತೈತೆ ಅಂತ ಅದಕ್ಕೆ ದುಡ್ಡು ತಗೊಂತಾರೆ.
ಹ್ಞೂ ಹ್ಞೂ
ಅದು ಹಾಸ್ಪಿಟ್ಲಿಗೆ ಹೋದ್ರೆ ನಡೆಯೋದೇ ಇಲ್ಲ ಅದು.
ಹ್ಞೂ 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 ಆಯಿತು. ನಿಮ್ಮ ಹೆಸರು ಹೇಳಿ, ನಿಮ್ಮ ನಂಬರ್ ಹೇಳಿ ಹಾಗೆ.
ಸರ್ ಮಲ್ಲೇಶ್,
ಮಲ್ಲೇಶು. ನಿಮ್ಮ ನಂಬರು?
ಇದೇ ನಂಬರ್ ಸರ್.
ಇದೇ ನಂಬರಾ? ನಂಬರ್ ಹೇಳಿ ಒಂಚೂರು.
ಹ್ಞೂ ಸರ್, 95
95
91
91
51
51
27 82.
27 82. ಯಾವ ಸಂಘ ನಿಮ್ಮದು?
Dharmasthala Veeranjaneya sir.
Okay, ಎಲ್ಲಿ ಬರುತ್ತೆ ಇದು?
ಅದು ಚಿತ್ರದುರ್ಗ ಹಿರಿಯೂರು ತಾಲೂಕು ಬುರುಡುಕುಂಟೆ.
ಅನ್ಕೊಂಟೆ. ಯಾರಾದರೂ ನಿಮಗೆ ಫೋನ್ ಮಾಡಿದ್ರೆ ಅವ್ರಿಗೆ ಡೀಟೇಲ್ಸ್ ಹೇಳ್ತೀರಾ ನೀವು?
ಹ್ಞೂ ಹೇಳ್ತೀವಿ ಸರ್.
ಏನಾಯಿತು ಎಂತ ಆಯಿತು ಅಂತ. ಆಮೇಲೆ ಎಲ್ಲಿ ತಪ್ಪಾಯಿತು ಅಂತ ಅವರೇ ಹೇಳಿದ್ರೆ ಸರಿ ಮಾಡ್ಕೊಳ್ಳಿ. ನಿಜವಾಗ್ಲೂ ತಪ್ಪಾಯಿತು ಅಂತಂದರೆ ನೀವು ಫೈಟ್ ಮಾಡಿ, ಅದಕ್ಕೆ ನಾವೇನು ಸಪೋರ್ಟ್ ಮಾಡ್ಬೇಕು ಮಾಡ್ತೇವೆ.
ಆಯ್ತು ಸರ್, ಹೇಳ್ತೀವಿ ಸರ್. ಹ್ಞೂ
ಬಟ್ ನಿಮ್ಗೆ ಒಳ್ಳೇದಾಯಿತು ಅಂತಂದರೆ ಸುಳ್ಳು ಹೇಳೋದು ಬೇಡ ಅಷ್ಟೇ.
ಇಲ್ಲ ಸರ್, ನಮ್ಗೇನು ತೊಂದರೆ ಕೊಟ್ಟಿಲ್ಲ ಸರ್. ಅವ್ರೇನು ನಾವು ಕಟ್ಟಲ್ಲ ಅಂದ್ವಿ, ಸುಮ್ಮನೆ ಆಗಿದ್ದಾರೆ ಅಷ್ಟೇ ಸರ್. ಅವರು ಅವರೇ ಮನೆ ಹತ್ರ ಬಂದಿಲ್ಲ, ಏನು ಗಲಾಟೆ ಮಾಡಿಲ್ಲ, ಏನು ಕಟ್ಟಲ್ಲ ಅಂದ್ವಿ, ಅವ್ರು ಅಲ್ಲಿಗೆ ಸುಮ್ಮನೆ ಆಗ್ಯಾವ್ರಿ
ಹ್ಞೂ ಇನ್ನೂ ಎಷ್ಟು ಕಟ್ಟಬೇಕಾಗಿತ್ತು? ಇನ್ನು ಎಷ್ಟು ಕಟ್ಟಬೇಕಾಗಿತ್ತು?
ಸರ್. ನಾವು ಇನ್ನೂ 70,000 ಕಟ್ಬೇಕು ಸರ್.
ಮನೆ ಹತ್ರ ಬಂದೇ ಇಲ್ಲ?
ಬಂದಿಲ್ಲ ಸರ್, ಇಲ್ಲ ಬಂದಿಲ್ಲ ಸರ್.
ಬ್ಯಾಂಕ್ನವ್ರು ನೋಟಿಸ್ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ ಸರ್, ಏನು ಕೊಟ್ಟಿಲ್ಲ ಸರ್.
ಸಂಘದವ್ರು ಏನಾದರೂ ನೋಟಿಸ್ ಕೊಟ್ಟಿದ್ದಾರಾ?
ಇಲ್ಲ ಸರ್, ಏನು ಕೊಟ್ಟಿಲ್ಲ.
ಹ್ಞೂ ಆಯಿತು. ನೀವು ಕಟ್ಟಲಿಲ್ಲ ಅಂತ ಏನಾದರೂ ಅವ್ರ ಸ್ಟೇಷನ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದಾರಾ?
ನಾವು ಹೇಳಿ ನಾವೇ ಕಟ್ಟಲ್ಲ ಅಂತ ಹೇಳಲ್ಲ. ಇಲ್ಲ ಸರ್, ಏನು ಕೊಟ್ಟಿಲ್ಲ. ನಾವೇ ಕಟ್ಟಲ್ಲ ಅಂತ ಹೇಳಿಲ್ಲ, ಕಟ್ತೀವಿ.
ಹಾಂ
ನಾವೇ ಕಟ್ಟಲ್ಲ ಅಂತ ಹೇಳಲ್ಲ. ನಮ್ಮದು ದುಡ್ಡು ಇರೋದು, ಈಗ ದುಡ್ಡಿಲ್ಲ, ಬೆಳೆ ಮುಖಾಂತರ ಬೇಕಾದ್ರೆ ಕಟ್ಟಿ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು.
ಹಾಂ
ನಾವೇನು ಮಾತಾಡಿಲ್ಲ ಅವರು,
ಹಾಂ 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 ಹಾಂ
ಅಷ್ಟೇ ಸರ್.
ಆಯ್ತು, ಸರಿ ಆಯಿತು ಹಂಗಾರೆ. ಹಾಂ, ನಿಮ್ಮ ನಂಬರ್ ಡಿಸ್ಪ್ಲೇ ಆಗುತ್ತೆ. ಯಾರಿದ್ರೆ ನೇರವಾಗಿ ನಿಮಗೆ ಕಾಲ್ ಮಾಡಿ ನಿಮ್ಮ ಸಪೋರ್ಟ್ ಮಾಡಲಿ ಅವರು, ಸರಿನಾ?
ಆಯ್ತು ಸರ್, ಆಯ್ತು.
ಆಮೇಲೆ ಏನಾಯಿತು ಅಂದರೆ ನೀವು ಕೂಡ ರೆಕಾರ್ಡ್ ಮಾಡ್ಕೊಂಡು ನನಗೆ ಕಳಿಸ್ಕೊಡಿ.
ಹ್ಞೂ ಆಯ್ತು ಸರ್.
ಅವರು ಯಾಕೆಂದರೆ ಕೆಲವರು ಧರ್ಮಸ್ಥಳ ಸಂಘ ಮೋಸ ಇಲ್ಲ ಅಂತ ಹೇಳ್ತಿದ್ರಲ್ಲ, ಅವ್ರು ಯಾರಾದರೂ ನಿಮ್ಮ ವಾಯ್ಸ್ ರೆಕಾರ್ಡ್ ಕೇಳಿಸ್ಕೊಂಡು ನಿಮ್ಮ ಸಹಾಯಕ್ಕೆ ಬಂದರೆ ಅಥವಾ ನಿಮ್ದು ಎಲ್ಲಿ ತಪ್ಪಾಗಿದೆ ಎಲ್ಲಿ ಸರಿಯಾಗಿದೆ ಅಂತ ಅವ್ರು ಏನಾದರೂ ಆ ವಿಷಯದಲ್ಲಿ ಕೋಆರ್ಡಿನೇಟ್ ಮಾಡಿದ್ರೆ ಸೊ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಕೊಡಿ ಸರ್.
ಸರ್ ಒಪ್ಪಿಗೆ ಅವ್ರು ತಪ್ಪಿಲ್ಲ ಅಂತ ಹೇಳ್ತಾರೆ, ಮತ್ತೆ ಡೆತ್ ಆದ್ಮೇಲೆ ಮತ್ತೆ ಸಾಲ ಕ್ಲಿಯರ್ ಆಗ್ಬೇಕಾ?
ಹ್ಞೂ ಅಲ್ಲ, ಅವ್ರು ಏನೇನೋ ಕತೆಗಳು ಹೇಳ್ತಾರೆ, ಇವರು ಕಟ್ಟಿಲ್ಲ ಅಥವಾ ಇವರು ಬ್ಯಾಲೆನ್ಸ್ ಇದೆ, ಇವರು ಈ ಮಂತಲ್ಲಿ ಕಟ್ಟಿಲ್ಲ.
ಇಲ್ಲ ಹೋಗ್ಲಿ ಸರ್, ನಾವು 20 ರೂಪಾಯಿ 11 ವರ್ಷದಿಂದ ಕಟ್ಟಿಗೆ ಮಾಡಿದ್ವಿ. ಈಗ ಅದ್ರದ್ದು ನಮ್ಮ ಅಕೌಂಟಿಗೆ ಬರ್ಬೇಕಾ?
ಆಯಿತು ಸರ್, ಈಗ ನೀವು ಆಯ್ತು, ನೀವು ಕಟ್ಟಿದ್ದೀರಲ್ವಾ, ಕಟ್ಟಿರೋದಕ್ಕೆ ನಿಮ್ಗೆ ಏನು ಸರ್ ರೆಸಿಪ್ಟ್ ಇದೆ ನಿಮ್ಮ ಹತ್ರ?
ಮತ್ತು ದುಡ್ಡು ಕಟ್ಟಿದ್ರೆ ಮತ್ತೆ ನಮ್ಗೆ ಏನು ಕಟ್ಟಿರೋದು ರಿಸಿಪ್ಟ್ ಅದು ನಮ್ಮ ಹತ್ರ ಏನಿಲ್ಲ ಸರ್, ಬರೀ ಬುಕ್ ಒಂದಿದೆ ಅಷ್ಟೇ.
ಮತ್ತೆ ಆ ಬುಕ್ ಇಟ್ಕೊಂಡು ಏನು ಮಾಡ್ತಾರೆ? ಯಾವ ಈಗ ಇನ್ಶೂರೆನ್ಸ್ ಅಂತಂದ್ಮೇಲೆ ಇನ್ಶೂರೆನ್ಸ್ ಕಂಪ್ನಿ ಕಟ್ಟಿರ್ಬೇಕಲ್ವ ಅವರು?
ಮೊನ್ನೆ ಲೋನ್ ತೆಗೆದಾಗ 1 ಲಕ್ಷ ರೂಪಾಯಿ ಸರ್, ಅವರು ಇನ್ಸೂರೆನ್ಸ್ ಮಾಡಿದ್ರಲ್ಲ, ಆ ಇನ್ಸೂರೆನ್ಸ್ ತಗೊಂಡೋಗಿ ಇದಕ್ಕೆ ನಮ್ಮ ನಂಬರ್ ಮೊದಲೇ ಕೊಟ್ಟಿಲ್ಲ, ಬುಕ್ಕು ಕೊಟ್ಟಿಲ್ಲ ಅದು.
ಹ್ಞೂ ಹ್ಞೂ ಹಾಂ
ಈಗ ಮೊನ್ನೆ ನನ್ನ ಮಗ್ಗೆ 18,000 ರೂಪಾಯಿ ಕೊಟ್ಟು ಇನ್ಸೂರೆನ್ಸ್ ಮಾಡಿಸಿದ್ನಿ ಚಳ್ಳಕೆರೆಯಲ್ಲಿ. ಈಗ ಸರ್ ಬಾಂಡ್ ಮನೆಗೆ ಬಂದೈತೆ ಪೋಸ್ಟ್ ಆಫೀಸ್ನಿಂದ.
ಹ್ಞೂ ಓಕೆ, ಮನೆಗೆ ಬಂದಿದೆ ಅದೆಲ್ಲ ಅಥೆಂಟಿಕೇಟ್ ಮನೆಗೆ ಬಂದಿದೆ, ಹೌದು.
ಈಗ ಹಂಗೆ ಅವ್ರು ಕೊಡ್ಬೇಕಾ?
ಹ್ಞೂ
ಈಗ ಇವರು ಮತ್ತೆ ಇನ್ಸೂರೆನ್ಸ್ ಮಾಡಿಸಿದ ಮೇಲೆ ಅದು ನಮ್ಗೆ ಕೊಡ್ಬೇಕಾ ಅದು?
ಹ್ಞೂ ಹ್ಞೂ ಹ್ಞೂ
ಹೇಳೋದು ನೋಡಿದ್ರೆ ನಿಮ್ಮ ಹತ್ರ ಹೇಳ್ತಾರೆ ಹೆಣ್ಮಕ್ಳು, ಅವ್ರು ಸಾಮಾನ್ಯ ಅವರು ಇವರು ಅವರೇ ಕಾರ್ಯಕರ್ತರು ಇರ್ಬೇಕು ಅವ್ರು ಅಂತ ಮಾತಾಡಿರೋರು.
ಹ್ಞೂ ಹ್ಞೂ ಎಲ್ಲ ಥರ ಜನನೂ ಮಾತಾಡ್ತಾರೆ, ಏನು ಮಾಡೋದು?
ಈಗ ನಾವು ನೇರವಾಗಿ ಮಾತಾಡ್ತಾರೆ, ನಾವು ದುಡ್ಡು ಎತ್ಕೊಂಡಿದ್ವಿ ಅಂದ್ರೆ ನಾವು ರೈತರು ಮಾತಾಡ್ತಿರೋದು ನಿಮ್ಮ ಹತ್ರ.
ಓಕೆ ಓಕೆ, ಆಯಿತು ಸರ್. ಈಗ ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ. ಅವ್ರುಗಳು ಏನಾದರೂ ಕೋಆರ್ಡಿನೇಟ್ ಮಾಡಿದ್ರೆ ವಾಯ್ಸ್ ರೆಕಾರ್ಡ್ ಮಾಡಿ ನನಗೆ ಕಳಿಸಿ.
ಆಯ್ತು ಸರ್,
ನಿಮ್ಮ ನಂಬರ್ ಡಿಸ್ಪ್ಲೇ ಆಗುತ್ತೆ.
ಆಯ್ತು ಸರ್,
ಯಾರಾದರೂ ಸಪೋರ್ಟ್ ಮಾಡೋರು ಇದ್ದರೆ ನಿಮಗೆ ಬಂದು ಅದೇನು ಅಂತ ತಪ್ಪಾಗಿದೆ, ಎಲ್ಲಿ ಸರಿಯಾಗಿದೆಯೋ ಅದನ್ನು ತಿಳ್ಕೊಳ್ಳಿ ಅವರು, ಸರಿನಾ?
ಆಯ್ತು ಸರ್, ಆಯ್ತು ಸರ್.
ಹ್ಞೂ ಓಕೆ ಓಕೆ. ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹ್ಞೂ ಸರ್, ನೋಡ್ತೀವಿ ಸರ್. ಇಲ್ಲಿ ಕುರಿಟಿ ಹತ್ರ ಇದ್ವಿ ಹೊಲದಲ್ಲಿ, ಅದಕ್ಕೆ ಸರ್ ಅವ್ರು ಯಾರು ಹೆಣ್ಮಕ್ಳು ಹಂಗಂತಂದ್ರಲ್ಲ ಸಾಲ ಮನ್ನಾ ಆಗುತ್ತೆ ಸರ್ ಡೆತ್ ಆದಾಗ ಅಂತ ಹೇಳಿದ್ರು, ಅದಕ್ಕಾಗಿ ನಾನು ಮಾಡಿದ್ದು ಈಗ ನಂಬರ್ ಬರ್ಕೊಂಡು.
ಹಾಂ ಹ್ಞೂ ಹ್ಞೂ ಓಕೆ, ಕಾರ್ಯಕ್ರಮ ಚೆನ್ನಾಗಿ ಬರ್ತಿದೆಯಾ? ಹೋಗಲಿ, ಇದು ಉಪಯೋಗ ಆಗ್ತಿದೆಯಾ?
ಹ್ಞೂ ಸರ್, ನೀವು ಮಾಡ್ತಿರೋದೆಲ್ಲ ಒಳ್ಳೆಯ ಸರ್, ಎಲ್ಲ ಜನಗಳಿಗೆಲ್ಲ ಗೊತ್ತಿರಲ್ಲ, ನೀವೆಲ್ಲ ಮೊಬೈಲಿಗೆ ಬಿಟ್ಟು ಎಲ್ಲ ನೋಡಿ ಈಗೆಲ್ಲ ರೈತರೆಲ್ಲ ತಿಳ್ಕೊಂಡ್ರದ್ದು ಈಗ.
ಹ್ಞೂ ಹ್ಞೂ ಓಕೆ.
ಈಗ ಮೊಬೈಲಲ್ಲಿ ನೋಡಿ ಎಲ್ಲ ನಮ್ಮೂರಾಗ ಸುಮಾರು ಅಂದರೆ ಭಾಳ ಸಂಘಗಳಿದಾವೆ ಇಲ್ಲಿ.
ಹ್ಞೂ. ಓಕೆ ಓಕೆ ಹಾಂ ಹಾಂ. ಓಕೆ.
ಈಗ 20 ರೂಪಾಯಿ ದುಡ್ಡು ಕಟ್ಟಿ ಸರ್, 11 ವರ್ಷದ ಎಷ್ಟು ದುಡ್ಡು ಆಗುತ್ತೆ ನೀವು ಹೇಳಿ ಸರ್.
ಹಾಂ ಹಾಂ. ಅದೇ ಲಾಭಾಂಶ ಎಲ್ಲ ಕೊಡ್ತಾರಂತಲ್ಲ.
ಎಲ್ಲಿ 1 ರೂಪಾಯಿ ಕೊಟ್ಟಿಲ್ಲ ಸರ್.
ಹ್ಞೂ
ಸುಮ್ಮನೆ ಹೇಳ್ತಾರೆ, ಅದೇ ಎಲ್ಲೋ ಕೊಟ್ಟಿದ್ದಾರೆ, ಯಾವ ಊರಾಗ ಕೊಟ್ಟಿದ್ದಾರೆ ಅಷ್ಟೇ, ನಮ್ಮೂರಾಗ ಕೊಟ್ಟಿಲ್ಲ. ಈಗ ನಮ್ಮೂರಾಗ ಬಂದಿತ್ತು, ಈಗ ಎಲ್ಲ ಎಷ್ಟು 2-2 ಸಾವಿರ ಬಂದಿತ್ತು, ಈಗ ಬಂದಾಲೆ ಒಂದು 6 ವರ್ಷ 5 ವರ್ಷ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದುಡ್ಡು ನಮಗೆ ಅವ್ರು ಕೊಡೋದವರು.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಲಾಭಾಂಶ ಕೊಡ್ತೀವಿ ಅಂತ, ಇಲ್ಲಿ ಕೊಟ್ಟಿದ್ದಾರೆ, ಈಗ ಕೊಟ್ಟು ಇಲ್ಲ ಅಸ್ಲಿಗೂ. ಆವಾಗ ಯಾವಾಗ 2-2 ಸಾವಿರ ಕೊಟ್ಟಿದ್ರು, ಹೆಣ್ಮಕ್ಳು ಕೊಟ್ಟಿದ್ರು, ಗಂಡು ಮಕ್ಳು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಈಗ 11 ವರ್ಷದಿಂದ ಸಂಘ ಮಾಡಿದ್ರೆ ನಾವೇನು ರೋಡ್ ಬಡ್ಡಿ ಕಟ್ಟಿದ್ವಿ ಸರ್, ಯಾವಾಗೂ ಲಕ್ಷಗಟ್ಟಲೆ 2 ಲಕ್ಷಗಟ್ಟಲೆ ಸಾಲ ತೆಗೆದಿರೋದು ನಾವು.
ಹ್ಞೂ.
ಹೇಳ್ತಾರೆ ಕಡಿಮೆ ಬಡ್ಡಿ ಕಡಿಮೆ ಬಡ್ಡಿ ಅಂತಾನೆ
ಓಕೆ. ಹಾಂ ಸರಿ, ನಿಮ್ಮ ಹತ್ರ ಏನೇನು ಇವಾಗ ಅವ್ರು ಏನೇನು ಕೊಟ್ಟಿದ್ದಾರೆ ಡಾಕ್ಯುಮೆಂಟು ಅದನ್ನು ಕಳಿಸಿ. ಇನ್ಶೂರೆನ್ಸು ಅವ್ರು ಮಾಡ್ಸಿರೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಕಳಿಸಿ. ಈಗ ನಿಮ್ಮ ಅಣ್ಣ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ ಏನೂ ಇಲ್ಲ, ಏನಿಲ್ಲ ಏನಿಲ್ಲ.
ಸರ್. ನಮ್ಮ ಹತ್ರ ಏನು ಕೊಟ್ಟಿಲ್ಲ ಅವರು, ಅವ್ರು ಏನು ಕೊಟ್ಟಿಲ್ಲ, ಸೈನ್ ಮಾಡಿಸ್ಕೊಂಡ್ರೆ ಅಷ್ಟೇ ಒಂದು.
ಮತ್ತು ನೀವು ದಡ್ರಲ್ವಾ ಸರ್? ಹಾಂ, ನಾನು ನಿಮಗೆ ನಾನು ನಿಮಗೆ ಬೈಲ ಹೋಗಲಿ ಇವಾಗ ಸರ್?
ಸರ್ ನಾವು ಡಾಕ್ಟರ್ ಸರ್, ಅದೇ ನಮಗೂ ಗೊತ್ತಿಲ್ವಲ್ಲ ಈಗ ಈ ಥರ ಅಂತ.
ಆಯಿತು, ಸರಿ ಆಯಿತು.